ಜನಪರವಾದಂಥ ಒಂದು ಸರ್ಕಾರ, ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರ, ಬಹುಮತದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಒಂದು ಕಪ್ಚುಕ್ಕೆ ಇಲ್ವಲ್ಲ, ಹೇಗಾದರೂ ಮಾಡಿ ಇವ್ರಿಗೆ ಮಸಿ ಬಳಿಬೇಕು ಅನ್ನೋಂಥ ಒಂದು ಕುತಂತ್ರವನ್ನು ಹೇಗೆ ಮಾಡ್ತಿದ್ದಾರೆ ಅನ್ನೋದು ಈಗ ಅವರು ನಡ್ಕೋತಾ ಇರೋಂಥ ರೀತಿಯಲ್ಲಿ ಅವರು ಆರೋಪ ಮಾಡ್ತಾ ಇರ್ತಕ್ಕಂಥ ವಿಚಾರಗಳಲ್ಲಿ ನಾವು ಪ್ರಮುಖವಾಗಿ ಗಮನಿಸ್ತಕ್ಕಂಥ ಅಂಶಗಳು ಇವು. ಸ್ಪಷ್ಟವಾಗಿ ನಮ್ಮ ಸರ್ಕಾರ ಬಂದು ಈಗ ಒಂದು ವರ್ಷದ ಮೇಲಾಯಿತು. ಒಂದು ವರ್ಷದಲ್ಲಿ ಇದೇ BJPಯವರು, ಇದೇ JDSನವರು ಇದೇ ಮನೆಯಲ್ಲಿದ್ದರು. ಒಂದು ವರ್ಷದಿಂದ ಈ ವಿಚಾರವನ್ನು ಎಲ್ಲೂ ಕೂಡ ಅವರು ಯಾವತ್ತೂ ಪ್ರಸ್ತಾಪ ಮಾಡಲಿಲ್ಲ. ಅವ್ರಿಗೆ ಮುಕ್ತವಾದ ಅವಕಾಶ ಇತ್ತು. ಅವ್ರು ಹೇಳ್ತಾ ಇರ್ತಕ್ಕಂಥ ಈ ಪ್ರಕರಣ 2021ರದು ಅಂದಮೇಲೆ 2023ರಲ್ಲಿ ಹೊಸ ಸರ್ಕಾರ ಬಂದು ಸದನ ಎಷ್ಟು ಸರಿ ನಡೀತು? ಇಷ್ಟೊಂದು ಸದನದಲ್ಲಿ ಒಂದು ಬಾರಿ ಯಾರಾದರೂ ಪ್ರಶ್ನೆ ಮಾಡಿದ್ರ? ಇಷ್ಟಕ್ಕೂ ಮಿಗಿಲಾಗಿ ಇವರು ಮಾತಾಡ್ತಾ ಇರ್ತಕ್ಕಂಥದ್ದು 2021ರ ಪ್ರಕರಣ ಮೂಡಾದಲ್ಲಿ ನಡೆದಿತ್ತು ಅಂತಾರಲ್ಲ, ಆವತ್ತಿನ ಅಲ್ಲಿಯ ಅಧ್ಯಕ್ಷ ರಾಜೀವ ಯಾವ ಪಕ್ಷದವನು? ಆವತ್ತಿನ ಸರ್ಕಾರ ಯಾರು? UD minister ಯಾರು? ಆವತ್ತಿನ ಸರ್ಕಾರದ ನೇತೃತ್ವ ವಹಿಸಿದ್ದಂಥ ಮುಖ್ಯಮಂತ್ರಿಗಳು ಯಾರು? ಇವರು ಸಿದ್ದರಾಮಯ್ಯನವ್ರ ಕಡೆ ಬೆಟ್ಟು ತೋರಿಸೋದಕ್ಕೂ ಮೊದಲು ನನ್ನ ನೇರವಾದ ಪ್ರಶ್ನೆ, ಅವ್ರು ಎಲ್ರಿಗೂ ಏನಾದ್ರು ಶಿಕ್ಷೆ ಆಗಬೇಕು ಅಂತ ಇವರು ಪ್ರಸ್ತಾಪ ಮಾಡಿದ್ರ? ಅಕಸ್ಮಾತ್ ಈ ವಿಚಾರದಲ್ಲಿ ತಪ್ಪಾಗಿತ್ತು ಅನ್ನೋದಾಗಿದ್ರೆ ಅವ್ರು ಹೇಳೋದನ್ನ accepting for the argument sake, ಇದು this is not true, even accepting for the argument sake ಮಾತಾಡಿದ್ರು ಕೂಡ ರಾಜೀವ ತಪ್ಪು ಮಾಡೋನಂತ ಎಲ್ಲರೂ ಹೇಳಿದ್ರ? ಅವತ್ತಿನ UD minister ತಪ್ಪು ಮಾಡೋರು ಅಂತ ಹೇಳಿದ್ರ? ಅವತ್ತಿನ ಮುಖ್ಯಮಂತ್ರಿಗಳು ಆ ಸರ್ಕಾರ ತಪ್ಪು ಮಾಡಿದೆ ಅಂತ ಹೇಳಿದ್ರ? ಮೊದಲನೇ ದಿನದಿಂದ ಈ ಮೈತ್ರಿ ಹೊಂದಾಣಿಕೆ ಆದ್ಮೇಲಿಂದ ಕುಮಾರಸ್ವಾಮಿ ಅವರು ಒಂದು ಜವಾಬ್ದಾರಿನ ಪಡ್ಕೊಂಡಿದ್ದಾರೆ. ನರೇಂದ್ರ ಮೋದಿಯವರು ಅಮಿತ್ ಶಾ ಅವರ ಮುಖಾಂತರ ಒಂದು ಅಸೈನ್ಮೆಂಟ್ ಫಿಕ್ಸ್ ಮಾಡಿದ್ದಾರೆ ಅವ್ರಿಗೆ. ಹೇಗಾದ್ರೂ ಮಾಡಿ ಈ ಸರ್ಕಾರನ ಬುಡಮೇಲ್ ಮಾಡಬೇಕು, ಸಿದ್ದರಾಮಯ್ಯನವ್ರಿಗೆ ಚ್ಯುತಿ ತರಬೇಕು, ಜನರ ಮನಸ್ಸಿನಲ್ಲಿ ಅವರ ಮೇಲಿರ್ತಕ್ಕಂಥ ಪ್ರೀತಿನ ಕಡಿಮೆ ಮಾಡಬೇಕು, ಇವರು ಕೂಡ ಈಗ ಮಾಡ್ತಿದಾರಾ ಅನ್ನುವಂಥದ್ದನ್ನ ಹೇಳೋದಕ್ಕೆ ಒಂದೊಂದಾಗಿ ಒಂದೊಂದಾಗಿ ಇಲ್ಲ. ವಾಲ್ಮೀಕಿ ಹಗರಣ.